ನಮಸ್ಕಾರ, ನಾನು ಅರ್ಜುನ್ ರಂಗ, ಮೈಸೂರು ವಾರಿಯರ್ಸ್ ಓನರ್. ನಮ್ಮ ಟೀಮು ಮೈಸೂರಲ್ಲಿ ಲಾಸ್ಟ್ 10 ಡೇಸ್ ಪ್ರಾಕ್ಟೀಸ್ ಮಾಡಿ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಇವತ್ತು ನಮ್ಮ ಟೀಮ್ದು introduction, support staff and coaches introduction ಆಯಿತು ಬೆಂಗಳೂರಲ್ಲಿ. ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರುವಾಗ್ತಾ ಇದೆ. ಮಹಾರಾಜ T20 Chinnaswamy ಸ್ಟೇಡಿಯಮಲ್ಲಿ ಆಗಸ್ಟ್ 15ನೇ ತಾರೀಕಿಂದ ಸೆಪ್ಟೆಂಬರ್ 1 ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ. ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು. ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮಿಗೆ ಬನ್ನಿ, ಮೈಸೂರು ವಾರಿಯರ್ಸಿಗೆ ಸಪೋರ್ಟ್ ಮಾಡಿ. ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ. Almost 120 players, best players of Karnataka ನಾಳೆಯಿಂದ ಆಡ್ತಾ ಇದ್ದಾರೆ. ಎಲ್ಲರೂ ಶ್ರಮ ಪಟ್ಟಿದ್ದಾರೆ. So please come and support all the teams, come and watch the matches. ತುಂಬ ಮುಖ್ಯ ನಮಗೆಲ್ಲರಿಗೂ. ಜೈ ಕರ್ನಾಟಕ ಆ್ಯಂಡ್ ಜೈ ಹಿಂದ್.
ಸ್ಟೇಡಿಯಂನಲ್ಲಿ ಬರುವಂಥ ಅಂದರೆ ಜನಗಳಿಗೆ ಉಚಿತವಾಗಿರುತ್ತೆ?
ಸ್ಟೇಡಿಯಮಲ್ಲಿ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ. ಮನೇಲಿ ಟಿವಿ ನೋಡೋಕ್ಕೂ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೂ ಹೆಂಗಿರುತ್ತೋ ಅದೇ ಥರ ಸ್ಟೇಡಿಯಮಿಗೆ ಬನ್ನಿ. ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ. You have to buy the tickets, of course. ಒಂದು ಪೇಟಿಎಮ್ ಆ್ಯಪಲ್ಲೂ ನೀವು ಟಿಕೆಟ್ನ ಪರ್ಚೇಸ್ ಮಾಡ್ಬೋದು. ಒಂದು ಸ್ಟೇಡಿಯಮಿಗೆ ಬಂದು ಮ್ಯಾಚಸ್ ನೋಡಿ. ದಿನ 3 ಗಂಟೆಗೂ 6 ಗಂಟೆಗೂ ಮ್ಯಾಚಸ್.
ಈ ಬಾರಿ ತಮ್ಮ ತಂಡ ಗೆಲ್ಲುವ ನಿರೀಕ್ಷೆ ಇದೆಯಾ ಸರ್?
ನಮ್ಮ ತಂಡ ಗೆಲ್ಲೋದೊಂದೇ ಅಲ್ಲ, ತುಂಬ ಒಂದು ಹಾರ್ಟ್ ಕೊಟ್ಟು ಆಡಬೇಕು, ಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ. ತುಂಬ ಎಫರ್ಟ್ ಹಾಕ್ತಾರೆ ಹುಡುಗರು, ಗೆಲ್ಲೇಬೇಕು ಅಂತಲೇ ಆಡ್ತಾರೆ. ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು, ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋದು ಉದ್ದೇಶದಿಂದ ಆಡ್ತಾರೆ.
ಈಗ ಮೈಸೂರು ವಾರಿಯರ್ಸ್ ಈಗ IPLಗೆ ಸುಮಾರು ಜನ ಹುಡುಗರನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ಹೇಗೆ ಅನಿಸ್ತದೆ ಫೀಲ್, ಹೇಗೆ ಅನಿಸ್ತದೆ?
ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ, ನಮ್ಮ ಟೀಮಲ್ಲಿ ಆಡೋ ಹುಡುಗರು IPL ಒಂದೇ ಅಲ್ಲ, ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದು ವರ್ಷ ಇದಿರ್ಬೋದು, ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು. ಆದರೆ ಒಂದ್ಸಲಿ ವಾರಿಯರ್ ಆದಮೇಲೆ once a warrior always a warrior ಅಂತ ನಾವು ಹೇಳ್ತೀವಿ. ಅವರು ಇದೇ ಥರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮಗೆ ಇನ್ನೂ ಸಂತೋಷ ಆಗುತ್ತೆ.
ಸೈಕಲ್ ಪ್ಯೂರ್ ಅಗರಬತ್ತಿ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದು ಮಾಡ್ತೀರಾ ಸರ್?
ಹೌದು, ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಬ್ಯಾಡ್ಮಿಂಟನ್ನೇ ಇರ್ಬೋದು, ಟೆನ್ನಿಸ್ಸೇ ಇರ್ಬೋದು, ಗಾಲ್ಫೇ ಇರ್ಬೋದು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ. ಅದಲ್ಲದೆ ಕ್ರಿಕೆಟ್ಗೆ ನಾವು, because cricket is a religion ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೂ ನಾವು ಸಪೋರ್ಟ್ ಮಾಡ್ತೀವಿ. ನಿಮಗೆ ತಿಳಿದಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್. ಸೊ ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಆಡ್ಕೊಂಬಂದಿದ್ದೀನಿ. ನನಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ. ಬಟ್ ಎಲ್ಲ ಸ್ಪೋರ್ಟ್ಸ್, ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎಂಕರೇಜ್ಮೆಂಟ್ ಕೊಡ್ತಾ ಬರ್ತಾ ಇದ್ದೀವಿ.
ದ್ರಾವಿಡ್ ಮಗ ಈ ಸರಿ ಆ್ಯಡ್ ಆಗಿದ್ದಾರೆ, ಏನು ಹೇಳ್ತೀರಿ?
ಅವರು ಆ್ಯಡ್ ಆಗಿರೋದು ಡ್ರಾವಿಡ್ ಮಗ ಅಂತಲ್ಲ, ಅವರ ಓನ್ ಎಬಿಲಿಟಿ, ಓನ್ ಕೇಪಬಿಲಿಟಿಯಿಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು. ತುಂಬ ಚೆನ್ನಾಗಿ ಬೌಲಿಂಗು ಮಾಡ್ತಾರೆ, ಮಿಡ್ಲ್ ಆರ್ಡರ್ ಬ್ಯಾಟಿಂಗು ಆಡ್ತಾರೆ. ನಮಗೆ ನಿಜವಾಗ್ಲೂ ಟೀಮಿಗೆ ಅವ್ರು ಸೇರಿದ ಮೇಲೆ ಒಂದು ಅವ್ರ ಕೇಪಬಿಲಿಟಿ ತಿಳಿದು ಬಂತು. DNA ಇದೆ ಅಂತ ಹೇಳ್ತಾರೆ. ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರ ಹುಟ್ಟಿಂದಲೇ ಬಂದ್ಬಿಟ್ಟಿದೆ, ಅದು ಗೊತ್ತಾಗತ್ತೆ ಗ್ರೌಂಡಲ್ಲಿ. ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ, ತುಂಬ ಒಳ್ಳೆಯ ಆಟಗಾರರು, ತುಂಬ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ನಮಗೆ ಗ್ಯಾರಂಟಿ.
ಆಗಿರ್ಬೋದು, IPL ಆಡಿದ್ದೀರಾ, ಈ ಬಾರಿಯ ಮಹಾರಾಜ ಟ್ರೋಫಿ ಹೇಗೆ ರೆಡಿ ಆಗಿದೆ?
ಪ್ರತಿ ವರ್ಷ ಬಂದಾಗಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. At the same time team ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನೂ ಒಂದು ಅಬಿಲಿಟಿ ಇದೆ ಅಂತ ನಾನು ಬಿಲೀವ್ ಮಾಡ್ತೇನೆ. ಅದಕ್ಕೋಸ್ಕರನೇ ಸರ್ ಭರವಸೆ ಇಟ್ಟು ನನಗೆ ಪ್ರತಿ ವರ್ಷ ಮೈಸೂರು ವಾರಿಯರ್ಸಲ್ಲಿ ತಂಡಕ್ಕೆ ತೊಗೊತಾರೆ. 8ನೇ ವರ್ಷ ನಂದು. ಒಂದು ವರ್ಷ ಟ್ರೋಫಿ ಗೆದ್ವಿ 2014. ಆ ಒಂದು ಏನಂತಾರೆ ಮೂಮೆಂಟ್ನ ತಿರ್ಗಾ ಎಂಜಾಯ್ ಮಾಡಬೇಕಂತ ಪ್ರಯತ್ನ ಪಡ್ತಾನೆ ಇದ್ದೀವಿ.
ಹೇಳಿ, ಈ ಬಾರಿಯ ಮಹಾರಾಜ ಟ್ರೋಫಿಗೆ ಯಾವ ರೀತಿ ಸಿದ್ಧತೆ ಮಾಡ್ತೀವಿ?
ಸರ್, ಎವ್ರಿ ಟೈಮ್ ಪ್ರಿಪೇರ್ ಮಾಡೋದನ್ನು ಮಾಡಿದ್ದೀರಿ at the same time, but ಈ ಟೈಮ್ ಪ್ರಿಪ್ರೇಷನ್ ಇನ್ನೂ ಚೆನ್ನಾಗಿತ್ತು. Because ನಾವು ಮೈಸೂರಲ್ಲಿ ಕ್ಯಾಂಪ್ ಮಾಡಿದ್ವಿ. ಮೈಸೂರಲ್ಲಿ ಕ್ಯಾಂಪ್ ಮಾಡಿದಾಗ ನಾವು ಸ್ವಲ್ಪ ಅಡಚಣೆ ಸ್ವಲ್ಪ ಇತ್ತು, ತುಂಬ ಜಾಸ್ತಿ ಇರಲಿಲ್ಲ. ಮಳೆಯಿಂದ ಒಂದು ಹಾಫ್ ಅ ಡೇ ವಾಶ್ಔಟ್ ಆಗಿತ್ತು ಒಂದೆರಡು ಸತಿ. ಬಟ್ ಅದು ಬಿಟ್ಟು
ಒಂದು ಕರಣ್ ನಾಯರ್ ತಾವಿದ್ದೀರಾ, ಈ ಬಾರಿ ಮಹಾರಾಜ ಟ್ರೋಫಿಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಕ್ಯಾಪ್ಟನ್ ಆಗಿ?
ಒಳ್ಳೆ ಆಪರ್ಚುನಿಟಿ. ನಾನು ಫಸ್ಟು thanks ಹೇಳಕ್ಕೆ ಪಡ್ತೀನಿ ದಟ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮೈಸೂರು ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಮೈಸೂರು ಓನರ್ಶಿಪ್ ಗ್ರೂಪು. ಸೊ ತುಂಬ ಆನರ್ ಮತ್ತು ಪ್ರಿವಿಲೇಜ್ ಇದೆ ಈ ಟೀಮ್ನ ಲೀಡ್ ಮಾಡೋದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಕ್ಕೆ. ಸೊ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಈ ವರ್ಷವೂ ಕ್ಯಾಪ್ಟನ್ ಮಾಡೋಕ್ಕೆ. ಲಾಸ್ಟ್ ಇಯರ್ ಫೈನಲ್ ತನಕ ಬಂದಿದ್ವಿ. ಲಾಸ್ಟ್ ಸ್ಟೆಪ್ಪಲ್ಲಿ ಮ್ಯಾಚ್ ಕೈಯಲ್ಲಿ ಇದ್ದಿದ್ದು ಮ್ಯಾಚ್ ನಾವು ಬಿಟ್ಕೊಟ್ಬಿಟ್ವಿ. ಸೊ ಅದು ಒಂದು ಈ ವರ್ಷ ಅದೇ ಯೋಚನೆ ಇದೆ ದಟ್ ಏನೋ ಅಂಥ ಆಪರ್ಚುನಿಟಿ ಬಂದರೆ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ಇದೆ.
ಸರ್, ಈ ಬಾರಿ ಹೇಗೆ ಟೀಮ್ನ ಓವರಾಲ್ ಪ್ರದರ್ಶನ ಹೇಗಿರುತ್ತೆ? ಅಂದರೆ ಜೆಲ್ ಆಗಿದ್ದೀರಾ?
ನೋಡಿ, ತುಂಬ ಕಮ್ಮಿ ಟೈಮು ಅಲ್ಲಿ. ಹಂಗೆ ಇವಾಗ ಮ್ಯಾಚ್ ಬೈ ಮ್ಯಾಚ್ ನೋಡಬೇಕು. ಒಂದೊಂದು ಮ್ಯಾಚು ಸಪ್ರೇಟಾಗಿ ತೊಗೋಬೇಕು. ಆ್ಯಂಡ್ ತುಂಬ ದೂರ ನೋಡೋಕ್ಕಾಗಲ್ಲ. ಒಂದೊಂದು ಮ್ಯಾಚು ಗೆಲ್ಲಬೇಕು ಅಂತ ಆಡಬೇಕು. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರೂ ಒಳ್ಳೆ ಒಳ್ಳೆ ಕಾನ್ಫಿಡೆನ್ಸಲ್ಲಿದ್ದಾರೆ. ಒಳ್ಳೆ ಪ್ರಿಪ್ರೇಷನ್ ನಡೆದಿದೆ 10 ದಿನ ಅಲ್ಲಿ ಮೈಸೂರಲ್ಲಿ. ಸೊ ಪ್ರಿಪ್ರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ. ಆ್ಯಂಡ್ ನಾವು ಇವಾಗ ನಮ್ಮ ಕೆಲಸ ಏನಂದರೆ ಟೀಮಾಗಿ ಹೋಗಿ ಆಡಿ, ನೀವು ಹೇಳ್ದಂಗೆ ಜೆಲ್ ಆಗಬೇಕು ಟೀಮು, ಗ್ರೌಂಡ್ ಮೇಲೆ ಜೆಲ್ ಆಗಬೇಕು. ಆ್ಯಂಡ್ ಎಲ್ಲ ಒಟ್ಟಿಗೆ ಆಡಬೇಕು ಆ್ಯಂಡ್ ಟೀಮ್ಗೋಸ್ಕರ ಆಡಬೇಕು. ಸೊ ಅದೇ ನಮ್ಮ ಯೋಚನೆ ಇವಾಗ. ಆ್ಯಂಡ್ ಏನೇ ಸಿಚುವೇಶನ್ ಬಂದ್ರೂ ಏನೋ ನಾವು ಬ್ಯಾಕ್ ಮಾಡ್ತೀವಿ ಪ್ಲೇಯರ್ಸ್ನ. ಅದೇ ಮೆಸೇಜ್ ಇದೆ ಎಲ್ಲರಿಂದ, ಟೀಮ್ ಮ್ಯಾನೇಜ್ಮೆಂಟಿಂದ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕ್ಕೆ.
ಮಹಾರಾಜ ಟ್ರೋಫಿ ಕರಣ್ ನಾಯರ್ಗೆ ಇಂಡಿಯನ್ ಟೀಮ್ಗೆ ಮತ್ತೆ ಫೈಟ್ ಬ್ಯಾಕ್ ಮಾಡುತ್ತಾ?
ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ. ಇದು ಫಸ್ಟು ಮಹಾರಾಜ T20 ಆಡಬೇಕಂತ ಇದೆ. ಚೆನ್ನಾಗಿ ಮಾಡ್ಬೇಕು. ಏನೇ ಮ್ಯಾಚ್ ಆಡಿದ್ರೂ ಚೆನ್ನಾಗಿ ಮಾಡಬೇಕಂತ ಇದೆ. ಈ ಟ್ರೋಫಿ ಗೆಲ್ಲಬೇಕು ಅಂತ ಇದೆ ಒಂದ್ಸಲಿ. ಸೊ ಜಾಸ್ತಿ ದೂರ ಯೋಚನೆ ಮಾಡ್ತಾ ಇಲ್ಲ. ಒಂದೊಂದು ಮ್ಯಾಚು ಹೆಂಗೆ ಬರುತ್ತೆ ನೋಡೋಣ.
ತಮಗೂ ಏನಾದರೂ ಆಸೆ ಇದೆ ಸರ್ RCBಗೆ ಆಡಬೇಕಂತ?
ಅಲ್ಲಿ ಟೀಮಲ್ಲೂ
RCB ತೊಗೊಂಡ್ರೆ ಖುಷಿಯಾಗಿರುತ್ತೆ. ಬಟ್ ಅದು ನಮ್ಮ ಕೈಯಲ್ಲಿಲ್ಲ, ಪ್ಲೇಯರ್ಸ್ ಕೈಯಲ್ಲಿಲ್ಲ ಅದು. ಏನೋ ಫಸ್ಟ್ ಆಫ್ ಆಲ್ ನಮ್ಮ ಪ್ಲೇಯರ್ಸ್ ಕೈಯಲ್ಲಿ ಏನಿರೋದಂದರೆ ಚೆನ್ನಾಗಿ ಆಡಬೇಕು ಡೊಮೆಸ್ಟಿಕ್ ಸೀಸನಲ್ಲಿ.
ಬಟ್ ನಮ್ಮ ಕೆಲಸ
ಅದಾದಮೇಲೆ ಏನು ನಮ್ಮ ಕೈಯಲ್ಲಿರಲ್ಲ. ಆ್ಯಂಡ್ ನಮಗೆ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮಿಗೆ ಆಡಬೇಕಂತ ಆಸೆ ಯಾವಾಗಲೂ ಇದ್ದೇ ಇರುತ್ತೆ. RCBಗೆ ಆಡೋದು ಅದು ಒಂದು ಡಿಫ್ರೆಂಟ್ ಫೀಲಿಂಗೇ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದು ಆ್ಯಂಡ್ ಫುಲ್ ಸ್ಟೇಡಿಯಮ್ ನಮ್ಮ ಹೆಸರನ್ನ ಚಿಯರ್ ಅಪ್ ಮಾಡೋದು, ಅದು ಬೇರೆ ಫೀಲಿಂಗೇ. ಅದು ಬೇರೆ ಯಾವ ಟೀಮಲ್ಲಿ ಆಡಿದ್ರೂ ಸಿಗಲ್ಲ ಅದು ನಮಗೆ. ಸೊ ಪ್ಲೇಯರ್ಸ್ನ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮ್ ಆಡಬೇಕಂತ ಆಸೆ ಇರುತ್ತೆ.
ಕೆಲವೇ ಬ್ಯಾಟ್ಸ್ಮನ್ಗಳು ತ್ರಿಶತಕ ಹೊಡೆದಿದ್ದಾರೆ ಭಾರತದಲ್ಲಿ, ತಾವು ಕೂಡ ಒಬ್ಬರು. ಅದೇ ಕನ್ಸಿಸ್ಟೆನ್ಸಿ ಯಾಕೆ ಇದಾಗ್ತಲ್ಲ, ಏನು ಸಮಸ್ಯೆ?
ಸರ್, ಸಿಕ್ಕಿರೋದೇ ಆರು ಟೆಸ್ಟ್ ಮ್ಯಾಚ್ ನನಗೆ. ಅದರಲ್ಲಿ ನೀವು ಆ್ಯಾವ್ರೇಜ್ ನೋಡಿ, ನಮ್ಮದು ಚೆನ್ನಾಗೇ ಇದೆ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಏನು ಹೇಳಲಿ, ಯಾವ ಮ್ಯಾಚ್ ಆಡಿದ್ದೀವಿ ಚೆನ್ನಾಗಿ ಮಾಡಿದ್ದೀನಿ. ಸೊ it's about ಯಾವ ಪ್ಲೇಯರ್ಸ್ಗೆ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ. ಯಾವಾಗೆಲ್ಲ ಆಪರ್ಚುನಿಟಿ ಸಿಕ್ಕಿದೆ ಅವಾಗೆಲ್ಲ ಚೆನ್ನಾಗಿ ಮಾಡಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಯೋಚನೆ ಮಾಡ್ತಾಯಿಲ್ಲ, ಹೆಂಗೆ ಟೀಮ್ನ ಗೆಲ್ಲಿಸ್ಬೇಕು ಅಂತ ಯೋಚನೆ ಇದೆ.
Fine, thank you.